ಇಂದು ಶಿಮುಲ್ನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಪ್ರಕ್ರಿಯೆ ನಡೆದಿದೆ. ಚುನಾವಣೆಯಲ್ಲಿ ಶಿಮುಲ್ಗೆ Vidyadhar ಅಧ್ಯಕ್ಷರಾಗಿ, Chetan Nadiger ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇದರಿಂದ ಆರ್ ಎಂ ಮಂಜುನಾಥ ಗೌಡರ ಬಣ ಮೇಲುಗೈ ಸಾಧಿಸಿದಂತಾಗಿದೆ. Vidyadhar ಅವರು ಸಾಗರ ವಿಭಾಗದ ಹೊಸನಗರ ತಾಲೂಕಿನ ಹಾಲು ಉತ್ಪಾದಕರ ಸಂಘದಿಂದ ಅವಿರೋಧ ಆಯ್ಕೆಯಾಗಿದ್ರು. ಈಗ ದಾವಣಗೆರೆಯ Chetan Nadiger ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ಕೆ ಶಿವಕುಮಾರ್ಗೆ, ಬೋಲೋ ಎಸ್ ಎಸ್ ಮಲ್ಲಿಕಾರ್ಜುನ್ಗೆ, ಬೋಲೋ ಮಧು ಬಂಗಾರಪ್ಪಗೆ,
ಐನೂರು ಮಂಜಣ್ಣಗೆ.
Shimul ಅಧ್ಯಕ್ಷರು ಗುರುಶಕ್ತಿ ವಿದ್ಯಾಧರ್ಗೆ,
ಬೋಲೋ ಅರೆ ಮಂಜುನಾಥ್ ಗೌಡ್ರಿಗೆ.
ಆಡಳಿತ ಮಂಡಳಿಯ ಪರವಾಗಿ ಅಧ್ಯಕ್ಷ ಉಪಾಧ್ಯಕ್ಷರು ಅವರಿಗೆ ಗೌರವವನ್ನು ನಮ್ಮ ಹಾಲು ಒಕ್ಕೂಟ ಅವರು ವಿಶೇಷವಾಗಿ ಅವರಿಗೆ ಅಭಿನಂದನೆ ಕೃತಜ್ಞತೆಗಳನ್ನು ಹೇಳ್ತಾ, ನಮ್ಮ ಎ ಆರ್ ಒ ಸಾಗರ ನಿರ್ದೇಶಕ ಮಿತ್ರರೇ, ನೂತನವಾಗಿ ಅಧ್ಯಕ್ಷರಾದಂಥ ಗೆಳೆಯ Vidyadhar ಅವರೇ, ನೂತನವಾಗಿ ಉಪಾಧ್ಯಕ್ಷರಾಗಿ ಆಯ್ಕೆಯಾದಂಥ ಹಿರಿಯ ಮಿತ್ರ ಚೇತನ್.
ಸಹಕರಿಸಿದಂಥ ಎಲ್ಲ ಆಡಳಿತ ಮಂಡಳಿಯ ನಿರ್ದೇಶಕರಿಗೆ
ಬೋಲೋ ಮೇಡಮ್ ಬೋಲೋ ಡಿ ಕೆ ಶಿವಕುಮಾರ್ಗೆ, ಬೋಲೋ ಎಸ್ ಎಸ್ ಮಲ್ಲಿಕಾರ್ಜುನ್ಗೆ, ಬೋಲೋ ಮಧು ಬಂಗಾರಪ್ಪಗೆ.
ನಮ್ಮ ಮೂರು ಜಿಲ್ಲೆಯ ವ್ಯಾಪ್ತಿಯ ರೈತರ ಜೀವನಾಡಿಯಾದಂಥ ನಮ್ಮ shivamogga ಹಾಲು ಒಕ್ಕೂಟದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆದು ನಾನು ಅವಿರೋಧವಾಗಿ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ಹಾಗೆ ನನ್ನ ಜೊತೆಗೆ ಮಿತ್ರ ಚೇತನ್ ಅವರು ಉಪಾಧ್ಯಕ್ಷರ ಆಯ್ಕೆಯಾಗಿದ್ದಾರೆ. ಈ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಮಗೆ ಸಹಕರಿಸಿದಂಥ ನಮ್ಮ ಎಲ್ಲ ಆಡಳಿತ ಮಂಡಳಿಯ ನಿರ್ದೇಶಕರಿಗೆ ನಾನು ವಿಶೇಷವಾದಂಥ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಜೊತೆಗೆ ನಮ್ಮ ಸಹಕಾರಿ ಕ್ಷೇತ್ರದ ಏಳಿಗೆಯಲ್ಲಿ ನನ್ನನ್ನು ಗುರುತಿಸಿ ಎರಡನೇ ಬಾರಿಗೆ ಒಕ್ಕೂಟದ ಅಧ್ಯಕ್ಷನಾಗಿ ಮಾಡಿದಂಥ ನನ್ನ ಸಹಕಾರಿ ಕ್ಷೇತ್ರದ ಗುರುಗಳಾದಂಥ ಆರ್ ಎಂ ಮಂಜುನಾಥ್ ಗೌಡರಿಗೂ ಸಹ ನಾನು ವಿಶೇಷವಾದಂಥ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಮಾಡಲು ಸಹಕರಿಸಿದ, ವಿಶೇಷವಾಗಿ ಸಹಕರಿಸಿದ ನನ್ನ ರಾಜಕೀಯ ಗುರುಗಳಾದ ಎಸ್ ಎಸ್ ಮಲ್ಲಿಕಾರ್ಜುನ ಅಣ್ಣನವರಿಗೂ, ಹಿರಿಯ ಸಹಕಾರಿಗಳಾದ ಮಂಜುನಾಥ್ ಗೌಡ್ರಿಗೂ, ನನ್ನ ಎಲ್ಲ ಅಚ್ಚುಮೆಚ್ಚಿನ ನಿರ್ದೇಶಕರು ವಿಶೇಷವಾಗಿ ಕೃತಜ್ಞತೆ ಸಲ್ಲಿಸುತ್ತಾ, ಮುಂದಿನ ದಿನಗಳಲ್ಲಿ ಶಿಮುಲ್ಗೆ ಎಲ್ಲರ ಎಲ್ಲರ ನಿರ್ದೇಶಕರ ಜೊತೆಗೆ ಕೈ ಜೋಡಿಸಿ ಇನ್ನೂ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ತೀವಿ ಅಂತಂದು ಇದು ಮಾಡ್ತೀವಿ.
ರಾಜ್ಯದ ಪ್ರತಿಷ್ಠಿತ shivamogga ದಾವಣಗೆರೆ ಚಿತ್ರದುರ್ಗ ಹಾಲು ಒಕ್ಕೂಟದ ಆಡಳಿತ ಮಂಡಳಿಯ ಚುನಾವಣೆ ಕಳೆದ ಹದಿನೈದು ದಿವಸದಿಂದ ನಡೆದಿತ್ತು. ತದನಂತರ ಇವತ್ತು ಪದಾಧಿಕಾರಿಗಳ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆಯಿತು. ಭಾಳ ಜನ ಏನಾದರೂ ಸ್ಪರ್ಧೆ ಆಗುತ್ತಾ, ಏನಾಗ್ಬೋದು, ಕಾಂಗ್ರೆಸ್ಸು ಬಿ ಜೆ ಪಿ ದಳ ಅನ್ನುವಂಥ ನಿರೀಕ್ಷೆಯಲ್ಲಿದ್ದರು. ಆದರೆ ಸಹಕಾರಿ ಕ್ಷೇತ್ರದ ಸಂಪ್ರದಾಯದಂತೆ ಪಕ್ಷಾತೀತವಾಗಿ ಎಲ್ಲ ಪಕ್ಷದವರು ಕಾಂಗ್ರೆಸ್ಸಿನ ಆಡಳಿತ ಇದ್ದರೂ ಕೂಡ ಮಾನ್ಯ ಡಿ ಕೆ ಶಿವಕುಮಾರ್ ಅವರ ಸೂಚನೆ ಮತ್ತು ಸಹಕಾರ ಸಚಿವ ಕೆ ಎನ್ ರಾಜಣ್ಣ ಅವರ ಸೂಚನೆ ಹಾಗೂ ನಮ್ಮ ಮೂರು ಜಿಲ್ಲೆಗಳ ಉಸ್ತುವಾರಿ ಸಚಿವರು ಮಲ್ಲಿಕಾರ್ಜುನ ಅವರು, ಸುಧಾಕರ್ ಅವರು, ಮಧು ಬಂಗಾರಪ್ಪನವರು ಮತ್ತು ಹಾಗೆ ನಾವೆಲ್ಲ ಬೇಳೂರು ಗೋಪಾಲಕೃಷ್ಣ ಅವರು, ಆಯನೂರು ಮಂಜುನಾಥ್ ಅವರು, shivamogga ಜಿಲ್ಲೆಯ ಎಲ್ಲ ಹಿರಿಯ ಮುಖಂಡರುಗಳು ಸೇರಿಕೊಂಡು ನಾವೆಲ್ಲ ಕೂತು ಒಟ್ಟಿಗೆ ಎಲ್ಲರನ್ನೂ ಸೇರಿಸ್ಕೊಂಡು ನಮ್ಮ ಹದಿನಾಲ್ಕು ಜನ ಚುನಾಯಿತ ನಿರ್ದೇಶಕರನ್ನು ಸೇರಿಸ್ಕೊಂಡು ಬೇರೆ ಬೇರೆ ಪಕ್ಷದವರಿದ್ದರೂ ಕೂಡ ಒಟ್ಟಾಗಿ ಕೂತು ನಿನ್ನೆ ಸಂಜೆ ಮತ್ತು ಬೆಳಗ್ಗೆ ನಾವು ತೀರ್ಮಾನಕ್ಕೆ ಬಂದು ವಿಶೇಷವಾದ ರೀತಿಯಲ್ಲಿ ಇವತ್ತು ಅವಿರೋಧವಾಗಿ ನಮ್ಮ ನಿರ್ದೇಶಕರಾದಂಥ ಹೊಸನಗರದ Vidyadhar ಅವರನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀವಿ. ಮತ್ತು ಹಾಗೆ ಉಪಾಧ್ಯಕ್ಷರಾಗಿ ಮೊದಲನೇ ಬಾರಿಗೆ ಸಹಕಾರಿ ಕ್ಷೇತ್ರದಲ್ಲಿ ಬಂದಂಥ ಕಿರಿಯ ಮಿತ್ರ ನಮ್ಮ Chetan Nadiger ದಾವಣಗೆರೆಯವರು ಅವರನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀವಿ ನಾವು.
ಪ್ರತಿಷ್ಠಿತವಾದಂಥ ಒಂದು ಶಿಮುಲಿನ ಈ ಒಂದು ಅದು shivamogga ಜಿಲ್ಲೆಯ ಮೂರು ಜಿಲ್ಲೆಗಳಲ್ಲಿ ಆವರಿಸಿಕೊಂಡಿರುವಂಥ ಅಧ್ಯಕ್ಷರು, ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥ Vidyadhar ಅವರಿಗೆ ಮತ್ತು Chetan Nadiger ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಭಾಳ ಖುಷಿಯಾಗುತ್ತೆ. ಎಲ್ಲ ಪಕ್ಷದವರು ಸಹ ಸಹಕಾರ ಕೊಟ್ಟು ಇವತ್ತು ನಿರ್ದೇಶಕರು ಎಲ್ಲರೂ ಒಟ್ಟಾಗಿ ಈ ಒಂದು ಸಂಸ್ಥೆಯನ್ನು ನಾವೆಲ್ಲರೂ ಬೆಳೆಸಬೇಕು, ಒಳ್ಳೆಯದಾಗಬೇಕು, ರೈತರ ಪರವಾಗಿ ಧ್ವನಿಯಾಗಬೇಕಂತ ಹೇಳಿ ಇವತ್ತೆಲ್ಲರೂ ಸಹಕಾರ ಕೊಟ್ಟು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ನಿಜವಾಗಿ ಖುಷಿಯಾಗುತ್ತೆ. ನಾವು ಹಿಂದೆಲ್ಲ ನೋಡಿದ್ದೀವಿ, ನಾವು ಹಿಂದೆಲ್ಲ ಕೆಲವ್ರನ್ನೆಲ್ಲ ನಿರ್ದೇಶಕರನ್ನು ವಜಾ ಮಾಡಿ ಅದು ಮಾಡಿ ಏನೇನೋ ಮಾಡಿ ಅಧಿಕಾರವನ್ನು ಪಡ್ಕೊಂಡಿದ್ದಾರೆ. ಆದರೆ ನಾವು ಯಾವತ್ತೂ ಆ ಥರ ಮಾಡಲಿಲ್ಲ. ಇವತ್ತು ಅವರಿಗೆ ಒಂದು ಸಂದೇಶ ಕೊಡ್ತೀವಿ, ಸಹಕಾರ ಕ್ಷೇತ್ರ ಅಂದರೆ ಹೀಗಿರಬೇಕು, ಈ ಥರ ಆಗಬೇಕು ಅನ್ನೋದು ಒಂದು ಸಂದೇಶ ಕೊಡ್ತೀವಿ. ವಜಾ ಮಾಡೋಕ್ಕೆ ನಮ್ಮದು ಸರ್ಕಾರ ಇದೆ, ನಮ್ಮದು ಸರ್ಕಾರ ಇದೆ, ನಾವು ಇವತ್ತು ಎಮ್ ಎಲ್ ಎರ್ ಇದ್ದೀವಿ, ಯಾರನ್ನು ಬೇಕಾದ್ರೂ ವಜಾ ಮಾಡೋಕ್ಕೆ ಅವಕಾಶ ನಮ್ಮ ಹತ್ರ ಇದೆ. ಆದರೆ ಆ ಕೆಟ್ಟ ಪ್ರವೃತ್ತಿಯನ್ನು ಮಾಡಬಾರ್ದು. ಇದು ರೈತರ ಸಂಸ್ಥೆ, ನಂದಿನಿ ಪ್ರಾಡಕ್ಟು ಭಾಳ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ರೈತರು ಕ ರೈತರಿಗೂ ಅನುಕೂಲ ಆಗಬೇಕಾಗಿದೆ. ಮುಖ್ಯಮಂತ್ರಿಗಳು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ ರೈತರ ಪರವಾಗಿ. ಹಾಗಾಗಿ ನಮ್ಮ ರಾಜ್ಯದ ಇವತ್ತು ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು ಅಷ್ಟೇ. Thank you.
ಎಲ್ಲರ ನಿರೀಕ್ಷೆಯನ್ನು ಹುಸಿ ಮಾಡಿ ಸಹಕಾರಿ ತತ್ವಕ್ಕೆ ಅನುಗುಣವಾಗಿ ಒಂದು ಅವಿರೋಧವಾಗಿ ಆಯ್ಕೆ ಆಗುವಂಥ ಪ್ರಕ್ರಿಯೆ ಆಗಿದೆ. ಇದರ ಹಿನ್ನೆಲೆಯಲ್ಲಿ ಈಗಾಗಲೇ ಪ್ರಸ್ತಾವ ಮಾಡಿದ ಹಾಗೆ ಡಿ ಕೆ ಶಿವಕುಮಾರ್ ಅವರಿದ್ದಾರೆ, ಸುಧಾಕರ್ ಅವರಿದ್ದಾರೆ. ಮಧು ಅವಿರೋಧ ಆಯ್ಕೆಗೆ ಬಹಳ ದೊಡ್ಡ ಕಾರಣ. ಹಾಗಾಗಿ ಆ ಎಲ್ಲ ನಾಯಕರ ಜೊತೆಗೆ ಮಂಜುನಾಥ ಗೌಡರನ್ನು ಕೂಡ ಈ ಸಂದರ್ಭದಲ್ಲಿ ಅತ್ಯಂತ ಖುಷಿಯಿಂದ, ಹೆಮ್ಮೆಯಿಂದ ನೆನಪಿಸ್ಕೊಳ್ತೇನೆ. ನಮ್ಮ ನೂತನ ಸಾರಥಿಗಳಿಬ್ಬರು ಈ ಸಂಸ್ಥೆಯನ್ನು ಒಳ್ಳೆ ರೀತಿಯಲ್ಲಿ ಬೆಳೆಸ್ಕೊಂಡು ಹೋಗ್ತಾರೆ. ಇದನ್ನು ನೆಚ್ಕೊಂಡಿರ್ತಕ್ಕಂಥ ಲಕ್ಷಾಂತರ ಜನ ಹಾಲು ಉತ್ಪಾದಕ ರೈತರ ಬದುಕಿಗೂ ದೊಡ್ಡ ಭದ್ರತೆಯನ್ನು ಕೊಡ್ತಾರೆ. ಆ ರೀತಿ ಕೊಡುವಂಥ ಶಕ್ತಿಯನ್ನು, ಬುದ್ಧಿವಂತಿಕೆಯನ್ನು.